ಮಾರ್ಚ್ 10, 1876ರಲ್ಲಿ ಅಲೆಕ್ಸಾಂಡರ್ ಗ್ರಹಾಂ ಬೆಲ್ ಅವರು ತಮ್ಮ ಸಂಶೋಧನವಾದ ಟೆಲಿಫೋನ್ನಲ್ಲಿ ತಮ್ಮ ಸಹಾಯಕ ವ್ಯಾಟ್ಸನ್ ಅವರಿಗೆ "Mister Watson, come here, I want to see you" ಎಂದು ಯಶಸ್ವಿಯಾಗಿ ಕರೆ ಮಾಡಿದ್ದು ಇದೇ ದಿನ. 1922ರಲ್ಲಿ ಮಹಾತ್ಮ ಗಾಂಧಿಯವರನ್ನ ರಾಜದ್ರೋಹದ ಆಪಾದನೆಯ ಮೇಲೆ ಬಂಧಿಸಿದ ಬ್ರಿಟಿಷ್ ಸರ್ಕಾರ 6 ವರ್ಷಗಳ ಜೈಲುವಾಸ ವಿಧಿಸಿತು. ಎರಡನೇ ವರ್ಷಗಳ ನಂತರದಲ್ಲಿ ಅವರನ್ನ ಅಪೆಂಡಿಸೈಟಿಸ್ ಚಿಕಿತ್ಸೆಯ ಅಗತ್ಯ ಇದ್ದಿದ್ರಿಂದ ಬಿಡುಗಡೆ ಮಾಡಲಾಯಿತು. ಇದೇ ದಿನ 1945ರಲ್ಲಿ ಅಮೆರಿಕನ್ ವಾಯುಪಡೆಯು ಟೋಕಿಯೋ ಮೇಲೆ ಬಾಂಬ್ ದಾಳಿ ಮಾಡ್ತು. ಇದರಿಂದ 1 ಲಕ್ಷ ಜನ, ಬಹುತೇಕವಾಗಿ ಜನಸಾಮಾನ್ಯರು ಸಾವಿಗೀಡಾಗ್ತಾರೆ. 1978ರಲ್ಲಿ ಮೊದಲ ಮೀರೇಜ್ 2000 ಯುದ್ಧ ವಿಮಾನವು ಡಸಾಲ್ಟ್ ಸಂಸ್ಥೆಯಿಂದ ನಿರ್ಮಾಣಗೊಂಡಿದ್ದು ಇದೇ ದಿನ. 1982ರಲ್ಲಿ ಸೂರ್ಯನ ಸುತ್ತ ಸುತ್ತುವ ಒಂಬತ್ತು ಗ್ರಹಗಳು ಸೂರ್ಯನ ಒಂದೇ ಬದಿಯಲ್ಲಿ ಸಾಲಾಗಿ ಕಂಡು ಬಂದಿದ್ದು ಇದೇ ದಿನ, ಅಂದ್ರೆ ಮಾರ್ಚ್ 10ರಂದು. 1985ರಲ್ಲಿ ಮೆಲ್ಬೋರ್ನ್ನಲ್ಲಿ ನಡೆದ ಫೈನಲ್ ಪಂದ್ಯದಲ್ಲಿ ಪಾಕಿಸ್ತಾನವನ್ನು ಸೋಲಿಸುವ ಮೂಲಕ ಸುನಿಲ್ ಗವಾಸ್ಕರ್ ನಾಯಕತ್ವದ ಭಾರತದ ತಂಡ ಬೆನ್ಸನ್ ಅಂಡ್ ಹೆಡ್ಜಸ್ ವಿಶ್ವ ಕ್ರಿಕೆಟ್ ಚಾಂಪಿಯನ್ಶಿಪ್ ಅನ್ನ ಗೆದ್ಕೊಂಡಿತು. ರವಿಶಾಸ್ತ್ರಿ ಅವರು ಚಾಂಪಿಯನರ ಚಾಂಪಿಯನ್ ಪ್ರಶಸ್ತಿ ಕೂಡ ಅವತ್ತು ಪಡ್ಕೊಳ್ತಾರೆ.